ಮುಡಾ ಪ್ರಕರಣದಲ್ಲಿ ರಾಜ್ಯದ ಉಚ್ಚ ನ್ಯಾಯಾಲಯ, ಜನಪ್ರತಿನಿಧಿ ನ್ಯಾಯಾಲಯ ಇವುಗಳು ಕೊಟ್ಟಿರುವಂಥ ತೀರ್ಪುಗಳು, ಆದೇಶಗಳ ಹಿನ್ನೆಲೆಯನ್ನು ಗಮನಿಸಿದಾಗ ನಿಶ್ಚಯವಾಗಿ ಸಿದ್ದರಾಮಯ್ಯನವರು ಈಗ ಯೋಚನೆ ಮಾಡಬೇಕಾದ್ದೇನೆಂದರೆ, ಹಂಸರಾಜ್ ಭಾರದ್ವಾಜ್ರವರು ರಾಜ್ಯಪಾಲರಾಗಿದ್ದಾಗ ಯಡಿಯೂರಪ್ಪರವರ ಮೇಲೆ ಅನುಮತಿ ಕೊಟ್ಟಾಗ ಅವತ್ತು ರಾಜ್ಯ ಹೈಕೋರ್ಟು ತನಿಖೆ ಮಾಡಬಹುದು ಅಂತ ಹೇಳಿದಂಥ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಹೇಳಿಕೆ ಹೇಗಿತ್ತು ಅಂತ ಒಂದ್ಸಾರಿ ತಾವು ಯೋಚನೆ ಮಾಡಿ ನೋಡಿ. ಮುಖ್ಯಮಂತ್ರಿಗಳ ಮೇಲೆ, ಅವತ್ತಿನ ಯಡಿಯೂರಪ್ಪ ಮುಖ್ಯಮಂತ್ರಿಗಳ ಮೇಲೆ ಇರುವಂಥ ಆಪಾದನೆ ಪಾರದರ್ಶಕವಾಗಿ ನಡಿಬೇಕಾದ್ರೆ ಮುಖ್ಯಮಂತ್ರಿಗಳ ಹುದ್ದೆಗೆ ರಾಜೀನಾಮೆ ಕೊಡಬೇಕಾದಂಥ ಅನಿವಾರ್ಯತೆ ಇದೆ, ಅದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಂತೇಳಿ ಸಿದ್ದರಾಮಯ್ಯ ಹೇಳೋದನ್ನು ಇವತ್ತು ಕೂಡ ನೋಡಲಿಕ್ಕೆ ಅವಕಾಶಗಳಿದೆ. ಆ ಹಿನ್ನೆಲೆಯಲ್ಲಿ ಅಂದು ಯಡಿಯೂರಪ್ಪನವರ ಪ್ರಕರಣದಲ್ಲಿ ಯಾವ ಮಾನದಂಡವನ್ನು ಸಿದ್ದರಾಮಯ್ಯನವರು ಹೇಳಿದರು, ಅದೇ ಮಾನದಂಡಕ್ಕೆ ಅನುಗುಣವಾಗಿ ಇವತ್ತಿನ ಮುಡಾ ಹಗರಣ ಪಾರದರ್ಶಕವಾಗಿ ತನಿಖೆ ಆಗಬೇಕಾದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಹುದ್ದೆಯಿಂದ ಪದತ್ಯಾಗ ಮಾಡುವುದು ಅನಿವಾರ್ಯ ಅಂತ ಅನಿಸುತ್ತೆ. ನನ್ನ ಒತ್ತಾಯ ಇರೋದು, ಸಿದ್ದರಾಮಯ್ಯನವರು ಹಿಂದೆ ತಮ್ಮ ಹೇಳಿಕೆಗೆ ಬದ್ಧರಾಗಿ ತಾವು ಹಿಂದೆ ನೀಡಿರುವಂಥ ಹೇಳಿಕೆಯನ್ನು ಇವತ್ತು ಅನುಷ್ಠಾನ ಮಾಡಬೇಕಾದಂಥ ಅಗತ್ಯ ಇದೆ ಅನ್ನೋದಷ್ಟೇ ನಮ್ಮ ವಾದ. ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾದಂಥ ಅನಿವಾರ್ಯತೆ ಇದೆ ಅನ್ನೋ ಮಾತನ್ನು ನಾವೆಲ್ಲ ಒಟ್ಟಾಗಿ ಒತ್ತಾಯ ಮಾಡ್ತಾ ಇದ್ದೇವೆ. ಭಾರತೀಯ ಜನತಾ ಪಕ್ಷ ಇವತ್ತು MLAಗಳು, MLCಗಳೆಲ್ಲ ಗಾಂಧಿ ಪ್ರತಿಮೆ ಎದುರು ಕುಳಿತು ಈ ನ್ಯಾಯದ ಹೋರಾಟವನ್ನು ನಾವು ಮುಂದುವರಿಸ್ತೇವೆ ನಮ್ಮ ಬೇಡಿಕೆ ಈಡೇರುವವರೆಗೆ. ಸರ್ಕಾರ ಈ ವಿಚಾರದಲ್ಲಿ ಮುಡಾ ಹಗರಣದೂ ಸೇರಿದಂತೆ ಅನೇಕ ವಿಚಾರಗಳಲ್ಲಿ ವಿಫಲ ಆಗಿದೆ. ಸರ್ಕಾರ ರಾಜೀನಾಮೆ ಕೊಡಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಗಾಂಧಿ ಪ್ರತಿಮೆ ಎದುರು ಮಾಡ್ತಾ ಇದ್ದಾರೆ. ಬಹುತೇಕ ಒಂದೆರಡು ದಿವಸಗಳನ್ನು ನೋಡಿದ ನಂತರ ಪಾರ್ಟಿಯ ಅಧ್ಯಕ್ಷರು ಮತ್ತು ಪಾರ್ಟಿಯ ಇಡೀ ತಂಡ ಒಟ್ಟಾಗಿ ಕುಳಿತು ಮುಂದೆ ಹೋರಾಟವನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಯೋಚನೆ ಮಾಡ್ತೇವೆ. ಒಟ್ಟಾರೆ ನಮ್ಮ ನಿಲುವಿರುವುದು ಇವತ್ತಿನ ಸರ್ಕಾರ ಪದತ್ಯಾಗ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ.
ಸರ್, ಇನ್ನೊಂದು, ಅವರು ಕುಮಾರಸ್ವಾಮಿ ಅವರು ನೈತಿಕತೆನೂ ಇಲ್ಲ JDS BJP ಅವರಿಗೆ. ಈಗ ಅವರು ಕೇಂದ್ರ ಸಚಿವರ FIR ಆಗಿ ಅವರು ಬೇಲ್ನಿಂದ ಹೊರಗಡೆ ಬಂದವರು. ಸೊ ಕೇಳುವವರಿಗೆ ಯಾರೆಲ್ಲ ನೈತಿಕತೆ ಇಲ್ಲ ಹೇಳ್ತಾರೆ.
ಇಲ್ಲ, ಈಗ ಕುಮಾರಸ್ವಾಮಿಯವರು ಸಿದ್ದರಾಮಯ್ಯನವರ ರಾಜೀನಾಮೆ ನಾನು ಕೇಳ್ತಾ ಇಲ್ಲ ಅಂತ ಹೇಳಿದ್ರೆ ಹಿನ್ನೆಲೆ ಬಹುಶಃ ಅವ್ರಿಗೆ ಕೊಡ್ತಾರೆ ಅಂತ ಅವ್ರಿಗೆ ಅನಿಸಿರ್ಬೋದು ಏನೋ, ಬಟ್ ಗೊತ್ತಿಲ್ಲ ನಮಗೆ. ಒಟ್ಟಾರೆ ಇರುವಂಥದ್ದು ಇವತ್ತಿನ ಸ್ಥಿತಿಯಲ್ಲಿ ಕರ್ನಾಟಕ ಸರ್ಕಾರ ಆಡಳಿತಾತ್ಮಕವಾಗಿ ವಿಫಲವಾಗಿದೆ ಮತ್ತು ಈ ಮುಡಾ ಹಗರಣದಲ್ಲಿ ಸಂಪೂರ್ಣವಾಗಿ ಸರ್ಕಾರದ ಮೇಲೆ ಆರೋಪ ಇರೋದ್ರಿಂದ ಮುಖ್ಯಮಂತ್ರಿಗಳು ಸರ್ಕಾರ ರಾಜೀನಾಮೆ ಕೊಡಬೇಕನ್ನುವಂಥ ಆಗ್ರಹವನ್ನು ನಾವು ಮಾಡಿದೆವು. ಇವತ್ತು ನೋಡಿ, ಕರ್ನಾಟಕದ 14 ಜಿಲ್ಲೆಗಳಲ್ಲಿ MRI ಸಂಪೂರ್ಣವಾಗಿ ಸ್ತಬ್ಧ ಆಗಿಬಿಟ್ಟಿದೆ. CT scan ಸಂಪೂರ್ಣವಾಗಿ ಸ್ತಬ್ಧ ಆಗಿದೆ. ಅಂದರೆ 31 ಜಿಲ್ಲೆಗಳಲ್ಲಿ 14 ಜಿಲ್ಲೆಗಳಲ್ಲಿರುವಂಥ ಸರ್ಕಾರಿ ಜಿಲ್ಲಾಸ್ಪತ್ರೆಗಳು ಸಂಪೂರ್ಣವಾಗಿ ವಿಫಲ ಆದಾಗ ಈ ಆಡಳಿತಾತ್ಮಕವಾದ ವ್ಯವಸ್ಥೆಗಳು ಎಲ್ಲಿ ಬಂದು ನಿಂತಿದೆ ಅನ್ನುವಂಥ ಚರ್ಚೆಗಳು ಸಾರ್ವಜನಿಕರನ್ನು ಕಾಡ್ತಾ ಇದೆ. ಇವತ್ತು BPL ಕಾರ್ಡನ್ನು ಈಗ ಉಡುಪಿ ಜಿಲ್ಲೆಯ 34,000 ಜನರ ಕಾರ್ಡನ್ನು ಪರಿಶೀಲನೆ ಮಾಡಬೇಕು ಅಂತ ಹೇಳಿದರೂ ಕೂಡ ಅದನ್ನು ತೆಗಿಬೇಕು ಅನ್ನೋದು ಆಂತರಿಕವಾದ ಸೂಚನೆ ಇದೆ. ಆ ಹಿನ್ನೆಲೆಯಲ್ಲಿ ಸುಮಾರು 12 ಲಕ್ಷ ಪಡಿತರ ಚೀಟಿಯ ಕಾರ್ಡುಗಳು ರದ್ದಾಗುತ್ತೆ. ಅದರ ಮೂಲ ಉದ್ದೇಶ ಇರುವುದೇನಂತ ಹೇಳಿದರೆ, ಗೃಹಲಕ್ಷ್ಮಿ ಕೊಡ್ತೇವೆ ಅಥವಾ ಇನ್ನಿತರ BPL ಸವಲತ್ತು ಕೊಡ್ತಾ ಇದ್ದೇವೆ, ಆಯುಷ್ಮಾನ್ ಕೊಡ್ತಾ ಇದ್ದೇವೆ, ಇದೆಲ್ಲವೂ ಕೂಡ 12 ಲಕ್ಷ ಕುಟುಂಬಗಳು ಇದರಿಂದ ವಂಚಿತ ಆಗ್ತವೆ. ಸುಮಾರು 4,000ರಿಂದ 5,000 ಕೋಟಿ ರೂಪಾಯಿ ಬಳೆ ಗೃಹಲಕ್ಷ್ಮಿ ಮತ್ತು ಇನ್ನಿತರ ಸಣ್ಣ ಪುಟ್ಟ ಸ್ಕೀಮಲ್ಲಿ ಉಳಿತಾಯ ಆಗುತ್ತೆ. ಸರ್ಕಾರ ಒಂದು ಸಾರಿ ತಾನೆಲ್ಲರಿಗೆ ಬಡವರಿಗೆ ನಾನು ಗ್ಯಾರಂಟಿ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿ ಗ್ಯಾರಂಟಿ ಕೊಡ್ತಾ ಇರುವಾಗಲೇ 12 ಲಕ್ಷ BPL ಕಾರ್ಡನ್ನು ವಿರಹಿತಪಡಿಸಬೇಕು ಅಂತೇಳಿ ಆದೇಶವನ್ನು ಕೊಟ್ಟಿರೋ ಹಿನ್ನೆಲೆಯಲ್ಲಿ ಸರ್ಕಾರದ ಆಡಳಿತ ವೈಫಲ್ಯ ಮಾತ್ರ ಅಲ್ಲ, ಬಡವರಿಗೆ ಮಾಡುವಂಥ ವಂಚನೆ ಅಂತ ಅನಿಸ್ಬಿಡುತ್ತೆ ನಮಗೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಒಂದು ಭಾಗದಲ್ಲಿ ಸರ್ಕಾರ ಆಡಳಿತಾತ್ಮಕವಾಗಿ ವಿಫಲ ಆಗಿರುವುದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿಗಳೇ ಪ್ರಕರಣದಲ್ಲಿ ಸಿಲುಕಿರುವಂಥ ಒಂದು ದುರವಸ್ಥೆಗಳು ಕಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ರಾಜೀನಾಮೆ ಕೊಡಬೇಕು ಅನ್ನೋದು ನಮ್ಮ ಆಗ್ರಹ.
ಸರಿ.